ಈ ಅಗ್ರಿಕಲ್ಚರ್ದೊಳಗ ಲಾಸ್ ಐತಂತ ಎಷ್ಟೋ ಜನ ಅಂತಾರಲ್ಲ, ಅವ್ರಿಗೇನು ನೀವು ಹೇಳ್ತೀರಿ?
ಸರ್ ಲಾಸ್ ಐತ್ರಿ. ಹೆಂಗ್ ಲಾಸ್ ಐತೆಪ್ಪ ಅಂದ್ರ ನಾಗದಾಳಿ
ಹ್ಮ್ ಹ್ಮ್
ಇದು ಗಿಡ ಹಚ್ಚಿದ್ರ ಒಟ್ಟ ಹಾವು ಬರಂಗಿಲ್ಲ. ಒಂದ್ ನೂರ್ ನಿಂಬೆ ಗಿಡ ಹಚ್ಚಿದ್ರ ಇವು ಎರಡ್ ಗಿಡ ಹಚ್ಬೇಕು.
ಹ್ಮ್
ರಾಮಫಲ ಐತಿ, ಹನುಂಫಲ, ಸರ್ವ ಸಾಂಬಾರ ಮಸಾಲ ಇದ್ರ ಹೆಸರ.
ಹ್ಮ್
ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಏನಂತೀರಿ ಎಲ್ಲ ಇದ್ರೊಳಗೆ ಐತಿ. ಇದು ಬಡೆ ಸೊಪ್ಪು.
ಹ್ಮ್
ಒಂದ್ ಎಲಿ ತಿಂದ್ರೆ ಹೆಂಗ್ ಗಮ್ ಅಂತ ನೋಡ್ ಬಾಯಿ. ಸೂಜಿ ನಿಂಬೆ ಐತಿ, ಒಂದ್ ಹಣ್ಣು ಐದ್ನೂರು ರೂಪಾಯಿ ಮಾರ್ತೀವಿ.
ಹ್ಮ್ ಐದ್ನೂರು ರೂಪಾಯಿ ಒಂದು ಸೂಜಿ ನಿಂಬೆ.
ಹೌದ್ ನೋಡ್ರಿ,
ಹೌದ್ರಾ?
ಯಾವ ಶಾಣೆ ಇರ್ತಾನ ಅವನಿಗೆ ಒಕ್ಕಲ್ತನಕ್ ಹಾಕ್ರಿ, ಯಾವ ದಡ್ಡ ಇರ್ತಾನ ಅವನಿಗೆ ಸಾಲಿಗೆ ಹಾಕ್ರಿ.
ಹ್ಮ್ ರೀ.
ಇದು ದ್ರಾಕ್ಷಿ ರೀ, ಎರಡ್ ತಾರೀಕಿಗೆ ಅದು ಚಟ್ನಿ ತೊಂದಿವು, ಎರಡ್ ತಾರೀಕಿಗೆ ಚಟ್ನಿ ತೊಂದಿವು, ಅದೆಲ್ಲ ಫಸ್ಟ್ ಕ್ಲಾಸ್ ಹೂ ಬಂದೈತಿ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಏನ್ ಮಾಡಕತ್ತೀವಿ, ವಾನ್ಸ್ ತೆಗಿಲಕತ್ತೀವ್ರಿ. ಈಗ ಐವತ್ತಾಳು ಅದಾವ ಹೊಲ್ದಾಗ, ವಾನ್ಸ್ ತೆಗಿಲಕತ್ತಾವ.
ಹ್ಮ್ ಹೌದು, ಅದಾವ ನೋಡಿದ್ವಿ. ಹ್ಮ್
ಈಗ ಅದು ವಾನ್ಸ್ ತೆಗಿಯೋದಾಗದಕ್ಕ ಇದು ಚಟ್ನಿ ಮಾಡೀವಿ. ಈಗ ಈಗ ಇದು ಚಟ್ನಿ ಮಾಡೀವು, ಇದು ಹದಿನಾರಕ ಹದಿನೆಂಟಕ.
ಹ್ಮ್ ಹ್ಮ್ ಹ್ಮ್
ಈಗ ಇದು ಹದಿನಾಲ್ಕು ಹದಿನೈದು ದಿನಕ್ಕೆ ಇದು ಹೂ ಬರ್ತೈತಿ.
ಬರ್ತೈತಿ.
ಅಂದ್ರ ನಮ್ಗ ಮಾಲ್ ಕಟಾವ್ ಮಾಡ್ಲಕ್ಕ, ರ್ಯಾಕಿಗೆ ಹಾಕಲ್ಕ ಸ್ವಲ್ಪ ಅವಕಾಶ ಸಿಗ್ಬೇಕಲ್ರಿ.
ಹ್ಮ್ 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 ಅದೇ.
ಹಿಂಗಾಗಿ ಮಾಡೀವಿ. ಬಹಳ ಒಳ್ಳೆ ಕ್ವಾಲಿಟಿ ದ್ರಾಕ್ಷಿ ಬೆಳಿತೇವೆ ನಾವು.
ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಗ.
ಹಾ
ಈ ಅಗ್ರಿಕಲ್ಚರ್ದೊಳಗ ಲಾಸ್ ಐತಂತ ಎಷ್ಟೋ ಜನ ಅಂತಾರಲ್ಲ, ಅವ್ರಿಗೇನು ನೀವು ಹೇಳ್ತೀರಿ?
ಸರ್, ಲಾಸ್ ಐತ್ರಿ. ಹೆಂಗ್ ಲಾಸ್ ಐತೆಪ್ಪ ಅಂದ್ರ ನಮ್ದು ಹೊಲ ಅದ ತಿಳ್ಕಿಂದ್ರ ಇಲ್ಲಿ ಮನ್ಯಾಗ ಕೂತ್ ಕೈ ಮಾಡಿ ಹೇಳ್ತಾರಲ್ಲ, ಅವ್ರಿಗೆ ಲಾಸ್ ಐತಿ.
ಹ್ಮ್ ಹಾ, ಲಾಸ್ ಐತಿ.
ಆಮೇಲ ಆ ನಮ್ಮ ಮಗ ಬಹಳ ಶಾಣೆ ಅನ್ನೋ ತಿಳ್ಕಿಂದ್ರ ಒಯ್ದು ಸಾಲಿಗೆ ಹಾಕ್ತಾರಲ್ಲ, ಅದು ಒಕ್ಕಲ್ತನ ಲಾಸ್ ಐತಿ.
ಹ್ಮ್ ಹ್ಮ್ ಹ್ಮ್
ಯಾವ ಮಗ ಶಾಣೆ ಇರ್ತಾನ ಅವ್ನಿಗೆ ಒಕ್ಕಲ್ತನಕ್ ಹಾಕ್ಬೇಕು,
ಅದ ಮಣ್ಣಿನೊಳಗ ಮಣ್ಣಾಗಿ ದುಡಿದ್ರೆ ಲಾಭ ಐತೆ.
ಯಾವ ಶಾಣೆ ಇರ್ತಾನ ಅವ್ನಿಗೆ ಒಕ್ಕಲ್ತನಕ್ ಹಾಕ್ರಿ, ಯಾವ ದಡ್ಡ ಇರ್ತಾನ ಅವ್ನಿಗೆ ಸಾಲಿಗೆ ಹಾಕ್ರಿ.
ಹ್ಮ್
ಯಾಕಂದ್ರ ಆ ದಡ್ಡಗ ಅಲ್ಲಿ ಕಲ್ಸಲ್ಕ್ ಒಬ್ಬ ಮಾಸ್ತರ್ ಇರ್ತಾನ, ಇಲ್ಲಿ ಒಕ್ಕಲ್ತನದಾಗ ಕಲ್ಸಲ್ಕ್ ಮಾಸ್ತರ್ ಇರಂಗಿಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮ್ ಶಾಣೆತನ ನಾವೇ ತೋರಿಸ್ಬೇಕಾಗ್ತದ.
ತೋರಿಸ್ಬೇಕ.
ಆ ನಮ್ ಶಾಣೆತನ ಗೊತ್ತಾಗ್ಬೇಕು, ನಾವು ಫಸ್ಟ್ ಕ್ಲಾಸ್ ಬರ್ಬೇಕು, ನೂರಕ್ ನೂರ್ ಮಾರ್ಕ್ಸ್ ತಗೋಬೇಕಂದ್ರ ನಾವ್ ಇಲ್ಲಿ ಹೊಲ್ದಾಗ ನೋಡುವಂಗ್ ಬೆಳಿ ಮಾಡ್ಬೇಕು.
ಹ್ಮ್ ಬೆಳೆ ಮಾಡ್ಬೇಕು.
ಈಗ ನಮ್ ಬೆಳೆ ಐತಿ, ನೂರಕ್ ನೂರ ಒಂದ್ ಮಾರ್ಕ್ಸ್ ಬೀಳ್ತಾವ.
ಹ್ಮ್ ಗ್ಯಾರಂಟಿ ಬೀಳ್ತಾವ.
ಏನ್ರಿ ನೂರಕ್ಕ ನೂರ ಒಂದ್. ಯಾಕಂದ್ರ ಇದಕ್ಕೆ ಏನ್ ಮಾಡ್ಬೇಕಾಗಲ್ಲ, ಅದು ಮಾಡೋದಕ್ಕಿಂತ ಹೆಚ್ಚಿಗೆ ಇಲ್ಲಿ ಐತಿ.
ಹ್ಮ್ ಐತೈತಿ,
ನಮ್ಗೆ ಯಾಕೆ ಮಾರ್ಕ್ಸ್ ಕಮ್ಮಿ ಬೀಳ್ತಾವ?
ಕಮ್ಮಿ ಬೀಳಂಗೇ ಇಲ್ಲ ಅದು.
ಅವ ಸಾಲ್ಯಾಗ ಎಟ್ಟು ಓದ್ತಾನ, ಎಟ್ ಕಲಿತಾನ, ಎಟ್ಟು ಕ್ವಶನ್ ಬರ್ತಾನ, ಅಟ್ಟೆ ಅವನಿಗೆ ಮಾರ್ಕ್ಸ್ ಸಿಗ್ತಾವ.
ಹೌದು ಹೌದು ಹೌದು.
ಏನ್ರಿ ಇಲ್ಲಿ ನೀವು ಮಾಡಿದ್ರೆ ನಿಮಗ್ ಮಾರ್ಕ್ಸ್ ಸಿಗ್ತಾವ.
ಒಳ್ಳೆ ಸಂದೇಶ ಹೇಳಿದ್ರಿ ನೀವು.
ಹಾನ್ರಿ, ಅದಕ್ಕ ನಾನು ಒಕ್ಕಲ್ತನದಾಗ ಶಾಣೆ ಅಂತೇಳಿ ನಮ್ಮ ಅಪ್ಪ ನನಗೆ ಒಕ್ಕಲ್ತನಕ್ಕೆ ಹಾಕ್ಯಾನ.
ಅಗ್ರಿಕಲ್ಚರ್ ಲಾಸ್ ಐತೆ ಅನ್ನೋರಿಗೆ. <laughs>
ಏನ್ರಿ ಅದಕ್ಕ ಮೂರ್ ಎಕರೆ ಹೋಗಿ ನೂರ ಇಪ್ಪತ್ತೈದು ಎಕರೆ ಮಾಡಿವು.
ಆಗೈತೆ ಆಗೈತೆ.
ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆ ಜನ ಬರ್ತಾರ, ನೋಡ್ತಾರ.
ಹ್ಮ್
ಯೂಟ್ಯೂಬ್ನಾಗ ಕಡಿಮೆ ಐತ್ರಿ, ಇಲ್ಲೇ ಬಹಳ ಐತ್ರಿ ಅಂತ.
ಹಾ.
ಯೂಟ್ಯೂಬ್ ನೋಡಾಕಿ ನಮ್ಮದು ಕೆಟ್ಟ ಸುಳ್ಳು ಹೇಳ್ತಾರ ಯೂಟ್ಯೂಬ್ನಾಗ ಅತ್ತಾರ.
ಹ್ಮ್.
ಒಂದ್ ಜೀರೋನು ಸುಳ್ಳಿಲ್ಲ.
ಹ್ಮ್.
ಅಕಸ್ಮಾತ್ ಏನ್ ನಿಮ್ ಯೂಟ್ಯೂಬ್ನಾಗ ಹೇಳೋದಕ್ಕಿಂತ ಇಲ್ಲಿ ಸುಳ್ಳು ಅದ ಅವತ್ತು ಒಕ್ಕಲ್ತನ ಮಾಡೋದ್ ಬಿಡ್ತೀನಿ ಅಂತ ಹೇಳಿ ನಾನು.
ಅದ್ನ್ಯಾಕ್ ಮಾತಾಡ್ತೀರಿ ಬಿಡ್ರಿ.
ಏನ್ರಿ ಇಲ್ಲ, ನಾವು ಇದ್ದುದ್ ಹೇಳ್ತೀನಿ. ಸುಳ್ಳು ಹೇಳೋದ್ರಿಂದ ನಮಗ್ ಲಾಭ ಇಲ್ಲ, ಸುಳ್ಳು ಹೇಳೋದ್ರಿಂದ ನಮಗ್ ಲಾಭ ಇಲ್ಲ.
ಅಲ್ಲ, ನಾವು ಕಣ್ಣಿಲ್ಲ ನೋಡೇವಲ್ಲ ಈಗ. ಅಲ್ಲ, ನಾವು ಕಣ್ಣಿಲ್ಲ ನೋಡೇವಲ್ರಿ.
ನಮಗ್ ಇನ್ನೊಬ್ಬರಿಗೆ ಲಾಸ್ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿಲ್ಲ.
ಇಲ್ಲ ಇಲ್ಲ.
ನಮ್ಮ ನೋಡಿ ಕಲ್ತ್ ನಮ್ಮ ಹೆಸರು ಒಮ್ಮೆ ಹೇಳ್ಕೊಂಡು ಹೋದ್ರ ಆ ಪುಣ್ಯ ನಮ್ಗೆ ಹತ್ತದ ಏನ್ ಅದ್ರ ಸಲ ನಾವ್ ಹಂಗ್ ಮಾಡೀವಿ.
ಆತು.
ನೋಡಾಕತ್ರಿ, ನಾನ್ ನಿಮ್ಗೆ ನಿಂಬೆ ಗಿಡ ತೋರಿಸ್ತೀನಿ ನಾನು.
ಬರ್ರಿ ಬರ್ರಿ ಬರ್ರಿ.
ತುಂಬಾ ಇವೆ ಅವು ಮತ್ತ ಒಳದು.
ಫುಲ್ ಹಿಂಗ್ ಮಾಡ್ರಿ ಇದಕ್ಕ.
ಹ್ಞೂನ್ರಿ, ನಮಗ್ ಹೋಗ್ಲಿಕ್ಕ ಬರ್ಲಕ್ಕ ಕಾರ್
ಇದು ಎಂಬತ್ತು ಎಕರೆ ಐತಲ್ಲ ರೀ ಈ ನಿಟ್ಟು?
ಎಪ್ಪತ್ತೆರಡು ಎಕರೆ,
ಎಪ್ಪತ್ತು ಎಕರೆ. ಹ್ಮ್ ಹ್ಮ್.
ಎಪ್ಪತ್ತೆರಡು ಎಕರೆ ಒಂದೇ ಡಾಗ್ ಐತಿ.
ಒಂದೇ ಎಪ್ಪತ್ತೆರಡು ಎಕರೆ.
ಹಾ
ಇದೊಂದು ಕಟ್ ಮಾಡಿ ಸರ್.
ಹಾ ಮಾಡ್ದೇವ್ ನೋಡ್ರಿ. ಎಂಬತ್ತು ಲಕ್ಷ ಹನ್ನೊಂದು ಸಾವಿರ ತೊಗೊಂದಿನಿ ಮೂರುವರೆ.
ಹ್ಮ್. ಸಸಿ ತಯಾರು ಮಾಡಾಕಿದು.
ಹೌದು, ಇಡಲ್ಲೇ ಒಂದ್ ಆರ್ ಇಂಚ ಫೂಟ್ ಅಗಿ ಆತಿದ್ವು ರೀ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಮಳಿನೇ ಬಾಳ ಆತಲ್ರಿ, ಅದ್ರ ಸಲುವಾಗಿ ಏನ್ ಮಾಡಿಲ್ಲ.
ಹಾ.
ಈ ಮೂರುವರೆ
ಇದು ಎಷ್ಟು ಎಕರೆ ಐತ್ರಿ ಇದು? ಈ ಭೂಮಿಗೆ ಈಗ ನೀವೇನ ಕೆಂಪು ಭೂಮಿ ಅಂತಾರೋ, ಕಲ್ಲೋಲ ಅಂತಾರೋ, ಎರಿ ಭೂಮಿ ಅಂತಾರೋ, ಮಸಾರೆ ಅಂತಾರೋ?
ರಂಗೋಲಿ ರಂಗೋಲಿ ಮಾಡಿ ಅಂತೀರಿ.
ರಂಗೋಲಿ ನಮ್ಮ ಕಡೆ ರಂಗೋಲಿ ಮಾಡಿ ಅನ್ನಂಗಿಲ್ರಿ ಭಾಳ. ನಮ್ಮ ಕಡೆ ಕಲ್ಲೋಲ, ಎರಿ ಹೊಲ, ಮಸಾರಿ ಹೊಲ, ಮೂರು ಮೂರು ಹೆಸರು ಅದಾವ ನಮ್ಮ ಕಡೆ.
ಈ ಕಲ್ಲಲ್ಲ ಇದು.
ಇದು ಕಲ್ಲೋಲ.
ಹ್ಮ್
ಹಾ ಹಾ. ಯಾಕಂದ್ರೆ ಅದು ಹಾಳು ಮಣ್ಣಿನ ಟೈಪರ ಇಲ್ಲ, ಕೆಂಪು ಮಣ್ಣಿನ ಟೈಪರ ಇಲ್ಲ.
ಮಾಡಿ ಈಗೇನ ಮ್ಯಾಲ ಮಾದ್ರ ಇಟ್ಟೆ ಮಾಣ ಒಂದ್ ಫೂಟ್ ಹೊಡೆದು ಒಟ್ಟು ಕಲ್ಪಾಸನೆ.
ಇಷ್ಟ. ಹೌದನ್ರಿ?
ಹಾ, ಅದಕ್ಕೆ ಕಲ್ಲಲ್ಲ
ಹಾ ಹಾ ಹಾ. ಹ್ಮ್. ಯಾಕಂದ್ರೆ ಇನ್ನೊಂದು ಈಗ ನೀವು ಬಾದಾಮಿ ಕಡೆ ಹೋಗ್ಬೇಕಾರೆ ಉಸುಕ್ ಪ್ರದೇಶ ಭೂಮಿಯಲ್ಲಿ ಅದು ಜಾಸ್ತಿ ಗೆಜ್ಜೆ ಶೇಂಗಾ ಬೆಳ್ಯಾಕ ಚಲೋ ಅಂತಾರ ಆ ಭೂಮಿ, ನಾವು ಕೇಳಿವಿ.
ಅದ ಅಲ್ರಿ. ಹೌದ್ ಹೌದು. ಹಾ, ಇಲ್ಲಿ ಮತ್ ಇದಕ್ರಿ ಆ ಚಳಿಕೇರಿ ಒಟ್ಟು ಕೆಂಪು ಮಣ್ಣ, ಒಟ್ಟು ಶೇಂಗಾನೆ ಬೆಳಿತೀವಿ.
ಹ್ಮ್. ಹಾ. ಆ ಶೇಂಗಾ ಅದು ಉಸುಕ್ ಪ್ರದೇಶ.
ಅತಿ ಇದ್ರಾಗ ಫೇಮಸ್ ಶೇಂಗಾ ಬೆಳಿಲ್ಲ ನಮ್ಮ ರಾಜ್ಯದೊಳಗೆ ನಂಬರ್ ಒಂದ್ ಅಂದ್ರ ಚಳಿಕೆ.
ಹ್ಮ್, ಫೇಮಸ್. ಅದಕ್ಕೆ ಇದು ಒಂದು ಕಲರ್ ಬೇರೆ ಇತ್ತು, ಅದಕ್ಕೆ ಕೇಳಿದ್ದೆ ನಿಮ್ಮನ್ನ.
ಬಾಳ ಚಲೋ ರೀ.
ಹ್ಮ್. ಆ, ಇದು ಇದೊಂದು ನಿಂಬೆ ತೋಟನ್ರಿ ಇದು?
ಚಾಲ ಆಯ್ತು ನೋಡ್ರಿ ಕಾಯಿ.
ಏಳು ಎಕರೆ ನಿಂಬಿ ತೋಟ ನೋಡ್ರಿ.
ಇದು
ಕಾಯಿ ಚಾಲ ಆಯ್ತು ನೋಡಿ.
ಇಲ್ಲಿ ನೋಡ, ಕಾಯಿ ಹೆಂಗ್ ಬಿದ್ದಾವ ನೋಡ್ರಿ ಇಲ್ಲಿ.
ನೋಡ್ರಿ ಇದ್ ನೋಡ್ರಿ, ಕಾಗ್ಜಿ ನಿಂಬಿ, ಒರಿಜಿನಲ್ ಕಾಗ್ಜಿ ನಿಂಬಿ.
ಕಾಜಿ ನಿಂಬೆ. ಹ್ಮ್.
ಹ್ಯಾಂಗ ಕಾಗ್ಜಿ ನಿಂಬಿಯಪ್ಪ ಅಂದ್ರ ನೀವು ನನಗ ನನ್ನ ನಿತ್ಯ ಸಂದರ್ಶನ ಕೇಳಿ.
ಹ್ಮ್.
ಹ್ಯಾಂಗ ಕಾಗ್ಜಿ ನಿಂಬಿಯಪ್ಪ ಅಂದ್ರ ನಲವತ್ತೈದು ವರ್ಷದಿಂದ ನಮ್ಮಲ್ಲಿ ಒಬ್ಬ ಅತಿ ಸುಧಾರಿಸಿದ ರೈತನ ಬಲ್ಲಿ ಇದು ಆರ್ನೂರು ಗಿಡದೊಳಗಿಂದ ಒಂದೇ ಗಿಡ ಚೆಕ್ ಮಾಡಿ ಆರ್ನೂರು ನಿಂಬಿ ಗಿಡದೊಳಗಿಂದು ಒಂದೇ ಗಿಡದ ಕಾಯಿ ಟೆಸ್ಟ್ ಮಾಡಿ ಒಂದೇ ಗಿಡದೇ ಕಾಯಿ ತಂದು ನಾನು ನೂರು ಅಗಿ ತಯಾರು ಮಾಡಿ ನೂರು ಗಿಡ ಹಚ್ಚೀನಿ.
ಹ್ಮ್. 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 ಹ್ಮ್.
ನೂರು ಗಿಡದೇ ಬೀಜ ಮಾಡಿ ಇಡೀ ನಮ್ಮ ಜಿಲ್ಲಾ ಎಲ್ಲ ಮಾರೀನಿ.
ಹ್ಮ್.
ನಮ್ಮ ಜಿಲ್ಲಾದೊಳಗ್ ಬಹಳ ಚಲೋ ಬಂದ ಬಳಿಕ ನಮ್ಮ ರಾಜ್ಯದೊಳಗ್ ಚಲೋ ಆಗೈತಿ. ನಮ್ಮ ರಾಜ್ಯದೊಳಗ್ ಚಲೋ ಆದ ಬಳಿಕ ಈಗ ಅಂತರ್ರಾಜ್ಯಗಳೆಲ್ಲ ಚಲೋ ಆಗ್ಯಾವ. ಯಾವುದೇ ಒಂದ್ ಗಿಡದ ನಿಂಬಿಕಾಯಿ ನೋಡಿದ್ರಿ ಅಂದ್ರ ಹದಿನಾಲ್ಕು ನೂರು ಗಿಡದ್ದು ಒಂದೇ ಕಾಯಿ ಟೈಪ್ ಕಾಯಿ,
ಒಟ್ಟು ನೀವು ಹೇಳೋ ಪ್ರಕಾರ ಈ ಏಳು ಎಕರೆದೊಳಗು ಒಂದ ಜಾತಿ ನಿಂಬೆ ಐತೆ ಅಂತ ಹೇಳ್ತಾರೆ.
ಒಂದೇ ಜಾತಿದೆ, ಒಂದೇ ಗಿಡದೆ.
ಒಂದೇ ಗಿಡದ
ಅದಕ್ಕೆ ಒಂದೇ ನಮೂನಿ ಕಾಯಿ ಒಟ್ಟು ಗಿಡಕ್ಕೆ ಹಿಂಗೆ ಅವ.
ಹಿಂಗೆ ಅದಾವ.
ಹನ್ನೆರಡು ತಿಂಗಳ ಹನ್ನೆರಡು ತಿಂಗಳು ಇದು ಹೆಂಗ್ ಕಾಯಿ ಅದ ಇಟ್ಟು ವಜ್ಜ ಅದಟ್ಟೆ ಇರ್ತೈತಿ.
ಹ್ಮ್. ಹ್ಮ್ ಹ್ಮ್.
ಎಂದೂ ಗಿಡದಾಗ ಕಾಯಿ ಇಲ್ಲ, ಕಾಯಿ ಕಮ್ಮಾಗ್ಯಾವ ತಿರಲ್ಲ.
ಇಲ್ಲ ಅನ್ನಂಗಿಲ್ಲ. ಹ್ಮ್.
ಈ ಕಾಯಿನೂ ಅದ, ಈಗ ಒಳಗ್ ಹೂನು ಅದ ನೋಡ್ರಿ.
ಹ್ಮ್.
ಈಗ ಇದು ಕಾಯಿ ಇಟ್ಟು ವಜ್ಜೆ ಐತಿಲ್ಲ ನೋಡ್ರಿ. ಈಗ ಇಲ್ಲಿ ಸನಿ ಈಗ ಇದು ಕಡ್ಡಿ ನೋಡ್ರಿ, ಈಗ ಇದು ಹೂವ, ಈಗ ಇದು ಹೂವ, ಇವು ಒಟ್ಟು ಗುಂತಿ ಗುಂತಿನೇ ಆತಾವ ಈ ಸದ್.
ಆಯ್ತು, ಹೂವು ಐತಿ, ಹೂವು. ಹ್ಞೂ ಹೌದು, ಆಕತ್ರಿ.
ಬರ್ರಿ ನಾ ಮುಂದ್ ನೋಡಕತ್ರಿ ಬರ್ರಿ ಹೆಂಗೈತಿ.
ಹ್ಞೂ
ಯಾರಲ್ಲಿ ಇಲ್ಲ, ಸುಮ್ಮ ಯಾರೋ ಬಂದು ಎಲ್ಲೇ ಫೋಟೋ ತಕೊಂಡೋಗಿ ಏನೋ ಮಾಡ್ಯಾರ, ಅದು ಬೇಕಾಗಿಲ್ಲ ನಮಗ.
ಹ್ಞೂ
ನೋಡ್ರಿ ಕಾಯಿ,
ಅಲ್ರಿ, ಇಲ್ಲಿ ತೆಳಗೆ ಎಷ್ಟು ಬಿದ್ದಾವ ನೋಡ್ರಿ ಇವು.
ಇದು ರಾಶಿ ಒಳಗ ಅವು ಏಸ್ ಬಿದ್ರು ಏನ್ ಅನ್ಸಲ್ಲ.
ಹಾಂ,
ದೊಡ್ಡಪ್ಪಣ ನೋಡ್ರಿ ಅಣ್ಣ,
ಇಲ್ಲಿ ನೋಡ್ರಿ, ಅಧ್ವಾನ ಅದ ನೋಡ್ರಿ, ನೋಡ್ಬೋದು ಇಲ್ಲಿ ಕಾಯಿ. ಹೌದಾ?
ನೋಡ್ರಿ ಕಾಗ್ಜಿ ನಿಂಬಿ ಮಹಿಮೆ ಇದು.
ಕಾಜಿ ಇದು ಏನು ಅಲ್ಲ, ಇದು ಏನ್ರಿ ಇದು?
ಹಾ, ಎಲ್ಲಾರು ನಿಂಬಿ ಗಿಡ ನಿಂಬಿ ಎಗಿಯವ.
ಅಲ್ಲ, ಇದು ಅಂಕಿ ಮೇಲೆ ಕೆ ಜಿ ಮೇಲೆ ಹೆಂಗಿದು?
ಇದು ಮೂಟೆ ಮೇಲೆ
ಮೂಟೆ, ಒಂದು ಮೂಟೆಗೆ ಎಷ್ಟು ಇದು?
ಒಂದ್ ಮೂಟ ಒಂದ್ ಚೀಲ ಬ್ಯಾಸಿ ಒಳಗ ಆರ್ ಸಾವಿರ ಎಂಟ್ ಸಾವಿರ ಮಾರ್ತೈತಿ.
ಹ್ಞೂ
ಈ ಸದ್ಯ ಎರಡ್ ಸಾವಿರ ಮಾರ್ತೈತಿ.
ಹಾಂ ಹಾಂ, ಅಂದ್ರೆ ಒಂದು ಮೂರ್ನಾಲ್ಕು ಸಾವಿರ ಅಲ್ಲ, ಮೂರ್ನಾಲ್ಕು ಸಾವಿರ ಡಿಫ್ರೆನ್ಸ್ ಅಂದಂಗೆ ಆತು.
ಮಂಜ ಅಲ್ಲಿ ಒಳಗ ಹಳದಿ ಇದ ನೋಡೋದು, ಅದು ಒಂದ್ ತೊಂಬ ಅಂತ ಹೇಳಿ ನೋಡ್ರಿ. ಹೊಳ್ಳಿ ತೋರಿ ನೀವು ಬೇಕಾದಂಗ, ಯಾ ಗಿಡಕ್ಕೆ ಏನಾವ್ ನೋಡ್ರಿ ನೀವೇ ಸನಿ ತೋರಿ.
ಇಲ್ಲ, ಅಧ್ವಾನ ಅದಾವ.
ಈಗ ಈಗ ಸುಮ್ಮ ಯಾಕಂದ್ರ ಮಂದಿ ಏನೋ ಸುಳ್ಳು ಹೇಳಿ ಮ ದಾಟುದ್ ಬೇಡ ನೋಡ್ರಿ. ಈಗ ಎಲ್ಲರೇ ಒಂದ್ ಒಂದ್ ಕಚ್ಚ ಐತೆ ನೋಡ್ರಿ.
ಹ್ಞೂ ಹ್ಞೂ ಇಲ್ಲ ಇಲ್ಲ,
ಆ ನೋಡ್ರಿ ಗಿಡ ಮುರಿಯಾಕತ್ತಾವ.
ಕಾಜು ಹೌದು, ಭಾರ ಆಗೈತೆ ಅದಕ್ಕೆ.
ಹಾ, ಇಷ್ಟು ಮುರಿಯಾಕತ್ತಾವ. ಈಗ ಇಟ್ಟು ಹೂ ಚಲೋ ಆಗ್ಯದ ಹೊಳ್ಳಿ ನೋಡ್ರಿ.
ಹೌದು.
ನೋಡ್ರಿ ಹೂವ ಇಟ್ ಕಾಯಿ ಹೊತ್ಕೊಂಡ್ ಹೆಂಗ್ ಹೂವ ಆಗ್ತದ ಅಂತ ಮಂದಿ ಕೇಳ್ತಾರ
ಹ್ಞೂ ನೋಡಿ ಎಷ್ಟು ಚೊಕ್ಕ ಐತೆ ನೋಡಾಗ ಇದು. ಹೌದ್ರೆ ಎಷ್ಟು ಚೊಕ್ಕ ಐತಾಗ, ಏನು ಒಂದು ಕಲಿ ಇಲ್ಲ,
ನೋಡ್ರಿ. ನೋಡ್ರಿ ಹೆಂಗೈತಿ, ಏನು ಒಂದ್ ಒಂದ್ ಕಲಿಯೆ ಒಂದ್ ಏನದ ಇದು ಕಾಗಜಿ ನಿಂಬಿ ಮೈಮೆ ಹಿಂಗಿರ್ತದೆ.
ಏನಿಲ್ಲ.
ನಮ್ಮಲ್ಲಿ ಕಾಗಜಿ ನಿಂಬೆ ಅಂತ ಸುಳ್ಳೆ ಸುಳ್ಳು ಮಾತಾಡ್ತಾರ.
<laughs>
ಎಲ್ಲಿವರೆ ರಸ್ತಾದನ ಕಾಯ್ತದ ಹಾಕಿ ನಮ್ದು ಕಾಗಜಿ ನಿಂಬಿ ಅಂತ. ಬೀರಪ್ಪ ಕಾಗಜಿ ನಿಂಬಿ ಹೇಳ್ಯಾನಂದ್ರ ನಾವು ಕಾಗಜಿ ನಿಂಬೆ ಅನ್ಬೇಕತ್ತಾರ.
ನೋಡ್ರಲ್ಲ ಎಷ್ಟು ಹಣ್ಣು
ನೋಡ್ರಿ ನೀವೇ ನೋಡ್ರಿ, ಇದ್ ನೋಡ್ರಿ ಈಗ
ಆ ಗಿಡಕ್ಕ, ಆ ಕೊಂಗ್ಲಿಗೆ ಹಣ್ಣ ವಜ್ಜಾಗ್ಬಿಟ್ಟಾವು, ನೆಲ ಕಚ್ಚಿಬಿಟ್ಟೈತಿ ಗಿಡ.
ಯಾ ಏನು ಏನು ಲಿಮಿಟ್ ಅದ ಏನತ್ತಿ ಏ ಸತ್ ಕಾಯಿ ಹತ್ತಿ ಸಾವಿರ ರೂಪಾಯಿ ಮಾರಿದ ಗತಿ ಏನಾಗ್ತದೆ ಬರ್ರಿ.
ಹ್ಮ್
ಯಾಕಂದ್ರ ನಾವ್ ಹೇಳುದು ಬೇಡ, ನೀವು ಕಣ್ಣಾರ್ಲೆ ನೋಡ್ರಿ.
ಈಗ ಇದು ಇದು ನೋಡ್ರಿ, ಇದು ಇದು ಎರಿ ಭೂಮಿ ಇದು.
ಎರಿ ಭೂಮಿ ಆರು ಫೂಟ್ ಮಣ್ಣು ಐತಿ ನೋಡ್ರಿ.
ಆ ಇದು ಎರಿ ಕರೆ ಎರಿ ಭೂಮಿ ಅಂತೀವಿ ನಾವು. ಹಾ, ಎರಿ ಭೂಮಿ ಅದು.
ಏನಾರೇ ನಿಮಗೆ ಏನಾರ ಏನಾರೇ ಅನುಮಾನ ಇದ್ರೆ ಕೇಳ್ರಿ ಬೇಕಾದಂಗ.
ಏನ್ ಅನುಮಾನ ಇಲ್ರಿ, ಎಲ್ಲ ಕಣ್ಣಿಗೆ ಕಾಣ್ತತ್ತಲ್ಲ.
ಏನ್ರಿ?
ನಿಮ್ಮ ಮನ್ಸಿಗೆ ಬಂದ ಗಿಡ ಹುಡುಕಿ ವಿಡಿಯೋ ಮಾಡಿ.
ಹಾ, ನಾನೇ ಹೇಳಕತ್ತ ಇಡೀ ಪಡನೆ ಇಡೀ ಪಡನೆ ನೋಡ್ರಿ ಈಗ
ಹ್ಮ್ ಇಲ್ಲ ಇಲ್ಲ ಮಾಡ್ ಕಾಣಿಸ್ತತ್ತಲ್ಲ.
ನೋಡ್ರಿ. ಹಾ, ಇದು ನಿಂಬಿದು ಎಷ್ಟ್ ಲಾಭ ಅದ ಅನ್ನೋದು ಮಾಡ್ದವನಿಗೆ ಗೊತ್ತ
ಹೌದ್ರಿ.
ನೋಡ್ರಿ. ಏನು ಒಂದ್ ಕಲಿ ಇರ್ತಾವ, ಏನ್ ಇರ್ತಾವ ಕಾಯಿಗಳು ನೋಡ್ರಿ ನೀವು, ಎಷ್ಟ್ ಗೋಲ್ ಐತಿ ಹೆಂಗೈತಿ ನೋಡ್ರಿ.
ಕಂಚಿಕಾಯಿ ಅಂತೀವ್ರಿ ನಾವು, ಕಂಚಿಕಾಯಿ.
ಹಾ, ಕಂಚಿಕಾಯಿ. ಹ್ಮ್
ಇದು ಪ್ರತಿಯೊಂದು ಗಿಡ ಒಂದ್ ನೂರ್ ನಿಂಬೆ ಗಿಡ ಹಚ್ಚದ್ರ ಇವು ಎರಡ್ ಗಿಡ ಹಚ್ಬೇಕು.
ಹ್ಮ್ ಹ್ಮ್ ಹಾ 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 ಹಾ
ಪ್ರತಿಯೊಂದು ಪ್ಲಾಟ್ನಾಗ ಒಂದ್ ನೂರ್ ನಿಂಬೆ ಗಿಡಕ್ಕೆ ಎರಡು ಗಂಡ ಗಿಡ ಅಂತೀವಿ ನಾವ್ ಇದಕ್ಕೆ.
ಒಂದೇ ಒಂದು ಒಂದು ನೂರು ಎರಡು ಗಿಡ ಹಚ್ಬೇಕು. ಗಂಡು ಗಿಡ. ಹಾ.
ಕಂಚಿಕಾಯಿ ಅನ್ನತ್ತೀವಿ, ಗಂಡ ಗಿಡ ಅನ್ನತ್ತೀವಿ.
ಹ್ಮ್
ಕಂಪಲ್ಸರಿ ಹಚ್ಬೇಕು. ಇದು ಇದು ಕಂಚಿಕಾಯಿ ಆಗನ.
ಹ್ಮ್.
ಇದು ಗಜನಿಂಬಿ, ಇದು ಗಜನಿಂಬಿ ಗಿಡ ರೀ, ಹಿಂಗ್ ಬರ್ತೈತಿ ಗಜನಿಂಬಿ.
ಗಜನಿಂಬೆ. ಹ್ಮ್. ಏನು ಅಗಿ ಹಚ್ಚಿ ಮಾಡ್ತಾರ ಏನು ಬೀಜ ಹಾಕಿ ಮಾಡ್ತಾರ?
ಬೀಜ ಹಾಕಿ ಮಾಡಿದ್ರಿ, ಯಾವ್ದು ನಮ್ಮ ಇದು ಕಸಿ ಮಾಡಿದ್ದಲ್ಲಿ ಎಲ್ಲಾ ಬೀಜಲಿಂದ ಮಾಡಿದ್.
ಕಸಿ ಮಾಡಿದ್ದಲ್ಲ ಎಲ್ಲ ಬೀಜದಿಂದ ಮಾಡಿದ್ದು.
ಹಾ, ಆಮೇಲೆ ಇದು ನಾಗ್ಪುರ್ ಮೋಸಂಬಿ.
ಹ್ಮ್. ಮೋಸಂಬಿ,
ಹಾ, ಇವು ಮೋಸಂಬಿ ಗಿಡ ಇವು.
ನಾಗಪುರ ಮೋಸಂಬಿ ಗಿಡ ಏನ್ರಿ ಇದು?
ಹ್ಮ್ ಇದು ಗೋಡಂಬಿ ಐತ್ರಿ.
ಗೋಡಂಬಿ ಅದ ಕಾಜು.
ಹಾ ಹಾ, ರಾಮಫಲ ಐತಿ, ಇದು ರಾಮಫಲ, ಇದು ಹನುಮಫಲ.
ಹ್ಮ್ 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 ರಾಮಫಲ. ಹ್ಮ್. ಇವೆಲ್ಲ ಮಾರಾಟಕ್ಕೆ ಇಟ್ಟಿದ್ ನೀವು?
ಎಲ್ಲಾ ಮಾರಾಟಕ್ಕಿದ್ರು ಎಲ್ ಅಂದಿಗ ಇದು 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 ರೀ ಆ ಪೇರು ಐತಿ, ತೈವಾನ್ ಪಿಂಕ್ ಅಂತ ಹೇಳಿದ್ರ ಹೆಸರ, ತೈವಾನ್ ಪಿಂಕ್ ಅಂತ ಇದು ನೋಡ್ರಿ.
ಹ್ಮ್. ಪೇರು. ಹ್ಮ್ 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 ಹ್ಮ್.
ಬಾಳ ಚಲೋ, ಒಂದ್ ವರ್ಷನಾಗ ಕಾಯಿ ಆತಾವ.
ಒಂದ್ ವರ್ಷದಾಗ ತೈವಾನ್ ಪಿಂಕ್.
ಹಾ ಹಾ, ಅಂದ ಇದು ಚಿಕ್ಕು ಅದ್ರಿ.
ಹ್ಮ್. ಚಿಕ್ಕು. ಹ್ಮ್.
ಹಾ, ಸಪೋಟ ಅಂತಾರ, ಚಿಕ್ಕು ಅಂತಾರ.
ಅವ್ರಾಡ್ ಸಪೋಟ ಎರಡು ಅಂತ.
ಅಂದ ಇದು ಇದು ವಾಟರ್ ಆಪಲ್ ಐತಿ.
ವಾಟರ್ ಆಪಲ್ ರೀ?
ಹೌದು, ನೀರ್ ಸೇಬು ಅಂತೀವಿ ನಾವು.
ಹಾಂ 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 ಹಾಂ.
ಇಲ್ಲಿ ನೋಡ್.
ಇದೇನ್ರಿ ನೀರ್ ಸೇಬು?
ಹಾ, ನಮ್ಮಲ್ಲಿ ಯಾವಲ್ರಿ ದೊಡ್ಡ ಗಿಡ ಸಾಕ್ ಸಿಕ್ಕಾಪಟ್ಟಿ ಕಾಯಿ ಆತಾವ, ಮತ್ ಚಲೋ ಬಾಳ ದೌಡಿ ಹಣ್ಣು ಆತಾವ.
ಹ್ಮ್ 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 ಹ್ಮ್.
ಅಂದ ಇದೆಲ್ಲ ಮಾವಿನ ಸಸಿ ಅದ.
ಎಲ್ಲ ಮಾವಿನ ಸಸಿ.
ಹಾ, ಇದು ಕೊಬ್ಬರಿ ಮಾವು ಐತಿ, ಆ ಮಗಿ ಮಾವು ಐತಿ, ಆಮೇಲೆ ಬದಾಮಿ ಐತಿ.
ಹ್ಮ್ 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 ಹ್ಮ್.
ಅಂದ ಇದು ನೋಡ್ರಿ, ಸರ್ವ ಸಾಂಬಾರ ಮಸಾಲ ಇದ್ರ ಹೆಸರ, ಸರ್ವ ಸಾಂಬಾರ ಮಸಾಲ.
ಸರ್ವ ಹ್ಮ್.
ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಏನಂತೀರಿ ಎಲ್ಲ ಇದ್ರೊಳಗೆ ಐತಿ.
ಇದ್ರಾಗ
ಹಾ, ತಿಂದು ನೋಡ್ರಿ, ಯಾರು ತಿಂತೀರಿ ತಿನ್ರಿ.
ತಿನ್ರಿ, ಕೊಡ್ರಿ ಹಿರಿಯರ್ಗೆ. ಸರ್ವ ಸಾಂಬಾರ ಮಸಾಲೆ ರೀ, ಭಾರಿ ಐತಲ್ಲ ಹೆಸರು.
ಹಾ, ತಿಂದ್ ನೋಡ್ರಲ್ಲ ಹೆಂಗೈತಿ. ಇದು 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 ರೀ. ಅಂದ ಇದು ಲಕ್ಷ್ಮಣ್ ಫಲ ರೀ, ಲಕ್ಷ್ಮಣ ಫಲ,
ಅಲ್ಲ ನಾ ಹ್ಞೂ ಸೀತಾಫಲ ಕೇಳಿವ್ರಿ, ಲಕ್ಷ್ಮಣ ಫಲ ಕೇಳೇ ಇಲ್ಲ. ಇದ ಸ್ವಲ್ಪ.
ರಾಮ್ ಫಲ, ಲಕ್ಷ್ಮಣ ಫಲ, ಹನುಮ ಫಲ, ಸೀತಾಫಲ.
ಹ್ಮ್ ಹ್ಮ್.
ಇದು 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 ರೀ ಹ್ಮ್ ಹಲಸಿನ ಹಣ್ಣ, ಹಲಸಿನ ಹಣ್ಣ.
ಹಾ, ಹಲಸಿನ ಹಣ್ಣು. ಹೌದು,
ಇದು ಬೆಟ್ಟದ ನೆಲ್ಲಿ, ಇಲ್ಲಿ ಯಾವಲ್ರಿ ಇವೆಲ್ಲ ಬೆಟ್ಟದ ನೆಲ್ಲಿ.
ಬೆಟ್ಟದ. ಹ್ಮ್ ಹ್ಮ್. ಅಗಳ ದೊಡ್ಡ ಗಿಡ ನೋಡಿದ್ವಲ್ರಿ.
ಹಾ, ಇದು ಸೀತಾಫಲ,
ಹ್ಮ್.
ಎಂ ಎಂ ಕೆ ಗೋಲ್ಡ್ ಸೀತಾಫಲ.
ಇನ್ನ ಈಗ ತಿಂದ್ವಲ್ಲ, ಇದು ಇದು ಏನು ನಮ್ಗೆ ಏನು ಕೊಡ್ತಾರೆ ನಮ್ಮ ದೇಹಕ್ಕ? ಇದು ತಿಂದ್ವಲ್ಲ.
ಮಸಾಲೆನೇನೆ ಹಾಕುದು ಬೇಡ ಅಡಿಗೆಗೆ, ಯಾವ ಅಡಿಗೆಗೂ ಮಸಾಲೆ ಹಾಕುದು ಬೇಡ.
ಹ್ಮ್. ಇದನ್ನ ಹಾಕ್ಬಿಡು.
ಎಲ್ಲ ಗರಂ ಮಸಾಲೆ ಅಂತ ಹಾಕ್ತಿರಲ್ಲ, ಎಲ್ಲಾ ಮಸಾಲೆ ಇದ್ರೊಳಗೆ ಐತಿ, ಅದನ್ನೇ ಹಾಕುದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹಾ, ಇದು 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 ನೋಡ್ರಿ, ಬರ್ರಿ ಸರ ಇಲ್ಲಿ.
ಸಾಂಬಾರಿಗೆ ಹಾಕ್ಬೋದು, ಬರ್ತೈತಿ. ಹ್ಮ್. ಹೇಳ್ರಿ.
ಇದು ಬಡೆ ಸೊಪ್ಪು.
ಹ್ಮ್.
ಒಂದ್ ಎಲಿ ತಿಂದ್ರಿ ಹೆಂಗ್ ಗಮ್ ಅಂತ ನೋಡ್ ಬಾಯಿ.
ತಿನ್ರಿ ಅಜ್ಜ ಒಂದು
ಹೌದಲ್ಲ, ನಾತ್ ಬಂದ ಬಿಡ್ತದ ಆಗಿದ್ಕ. ಒಮ್ಮೆ ಕಚ್ಚನ ನಾತ್ ಬಂತು.
ಬಡೆ ಬಡೆ ಸೊಪ್ಪು ಅಂದ್ರ ಇದು ನೀರ್ಲೆ ಹಣ್ಣು, ನೀಲ ಹಣ್ಣ.
ಹ್ಮ್ ಸೇಮು ಸೋಪ, ಏನು ಪರಕಿಲ್ಲ.
ಇದು ಅಮೃತ್ ನೋನಿ.
ಒಂದ್ ಎಲಿ ತಿಂದ್ರ ಈ ಒಂದ್ ಒಂದ್ ರೂಪಾಯಿ ಕೊಟ್ಟ.
ಇವೆಲ್ಲಾ ಔಷಧಿ ಗಿಡಗಳು ನಮ್ಮಲ್ಲಿ ಅದಾವ, ದೊಡ್ಡ ಗಿಡ.
ಹ್ಮ್
ನಿಮ್ಮಲ್ಲಿ ಇಟ್ಟು ನಮ್ಗೆ ಯಾಕೆ ಕೊಡಲ್ಲ ಅಂದದಕ್ಕೆ ಒಗಿ ತರ್ಸಿವು ಅವ್ರ ಸಲುವಾಗಿ.
ಹ್ಮ್ ಹ್ಮ್
ಅಂದ ಇದು ನಿಂಬಿ ಸಸಿ
ಹ್ಮ್
ಎಲ್ಲಾ ಪಾಕೆಟ್ನಾಗ ಐತ್ರಿ.
ಭಾರಿ ಐತ್ ಬಿಡ್ರಿ. ಹ್ಮ್
ಈ ನಮೂನಿ ಐತೆ, ಈ ತೋರಿಸ್ತೀನಿ ಅಂತ ತೆಗೆದು ನೋಡ್ರಿ.
ಹ್ಮ್
ಇದು ನಿಂಬಿ ಸಸಿ.
ಹ್ಮ್ ಇದು ಎಷ್ಟು ದಿನಕ್ಕೆ ಫಲ ಕೊಡತ್ರಿ?
ನೀವು ಹಚ್ಚಿದ ಎರಡು ವರ್ಷಿಗೆ, ಹಾ ಎರಡು ವರ್ಷಿಗೆ ಕಡಿಮೆ ಆಗ್ತದ, ಮೂರು ವರ್ಷಿಗೆ ಸಂಪೂರ್ಣ ಆಗ್ತದ.
ಎರಡು ವರ್ಷಕ್ಕೆ ಫಲ ಶುರು. ಹ್ಮ್ ಸಂಪೂರ್ಣ ಆಗುತ್ತೆ,
ವರ್ಷಿಗೆ ಅಟಿ ಈಲ್ಡ್ ಹೆಚ್ಚಾಕೋತ ಹೋಗ್ತದ.
ಹೆಚ್ಚಾಕೊಂತ ಹೋಗ್.
ಹಾ ಆ ಕಡ್ಡಿ ಹಾಕ್ಬೇಕಲ್ರಿ, ಮತ್ತೆ ಇದಕ್ ನಿಂದ್ರಾಕ್ ಬೇಕಿಲ್ಲ.
ಹಾ, ನಿಂದ್ರೆ ಸಪೋರ್ಟ್ ಬೇಕಲ್ರಿ ಅದಕ್ಕೆ, ಸಪೋರ್ಟ್ ಬೇಕಲ್ಲ.
ಹಾ ನೋಡ್ರಿ, ಇದೆಲ್ಲ ನಿಂಬಿ ಸಸಿ.
ಹ್ಮ್
ಆಮೇಲೆ ನೋಡ್ರಿ ನಾಗದಾಳಿ.
ಹ್ಮ್
ಇದು ಗಿಡ ಹಚ್ಚಿದ್ರೆ ಒಟ್ಟು ಹಾವು ಬರಂಗಿಲ್ಲ,
ಈ ಗಿಡ ಹಚ್ಚೋದ್ರಿಂದ ಮನೆ ಮುಂದೆ ಹಾವು ಬರ, ಹ್ಮ್ ಮನೆ ಮುಂದೆ ಹಚ್ಬೇಕಂತೀರಿ.
ಒಟ್ಟು ಹಾವು ಬರಂಗಿಲ್ಲ. ಹಾ ಹೌದ್ರಿ.
ಹ್ಮ್
ಒಟ್ಟೆ ಯಾವ ಮನಿ ಸುತ್ತ ಹಚ್ಚಿದ್ರ ಒಂದ್ ಎರಡ್ ಮೂರ್ ಗಿಡ ಹಚ್ಚಿದ್ರ ಒಟ್ಟು ಹಾವು ಬರಲ್ಲ,
ಇದ್ರದಷ್ಟೇ ವಿಶೇಷ. ಮತ್ತೆ ಇದೇನು ಎದಕ್ಕಾರ ಯೂಸ್ ಐತೇನ್ರಿ?
ಎದಕ್ಕೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅದ ಅದು ನಾವು ಹೇಳಂಗಿಲ್ಲ. ಇದು ಜ್ವರ ನಿಂದಿರ್ತಿಲ್ಲ ಅಂದ್ರೆ ಇದು ಕಷಾಯ ಮಾಡಿ ಕುಡ್ಸಿದ್ರೆ ಜ್ವರ ನಿಂದಿರ್ತಾವ.
ಹ್ಮ್
ಅಂದ ಇದು ಸೀಡ್ಲೆಸ್ ನಿಂಬಿ ರೀ.
ಹ್ಮ್
ಇದು ಸೀಡ್ಲೆಸ್ ನಿಂಬಿ, ಬೀಜ ಆಗಂಗಿಲ್ಲ, ಗೊಂತ್ ಗುಂತ್ ಕಾಯಿ ಆತಾವ.
ಹ್ಮ್ ಹ್ಮ್
ಅಚ್ಚಿಗಡ್ದು ಇದು ಬಾಲಾಜಿ ನಿಂಬಿದು.
ಬಾಲಾಜಿ ನಿಂಬೆ.
ಹಾ ಅಚ್ಚಿಗಡೆ ಅದಲ್ಲ, ಅದು ಚಿಟ್ ಲಿಂಬಿ.
ಹ್ಮ್
ಅಟ್ಟೆ ಗಿಡಕ್ ನೋಡ್ರಿ ಎಷ್ಟೊಂದ್ ಕಾಯಿ ಆಗ್ಯಾವ ಅಲ್ಲಿ ನೋಡ್ರಿ ಈಗ.
ದೊಡ್ಡ ದೊಡ್ಡ ಕೊಂಡಾರ ಆಗ್ಯಾವಲ್ರಿ ಕಾಯಿ ಅವು ಆಗಳಕ್ಕೆ. ಹಾ
ಅದು ಚಿಟ್ ಲಿಂಬಿ.
ಹ್ಮ್
ಹದಿನಾರು ಜಾತಿ ನಿಂಬೆ ಗಿಡ ಅದಾವ ನಮ್ಮಲ್ಲಿ
ಹದಿನಾರು ಜಾತಿ ನಿಂಬೆ ಗಿಡ ನಿಮ್ಮ ಹತ್ರ ಸಿಗ್ತಾವ ನೋಡ್ಲಾಕ.
ನೋಡ್ಲಾಕ್.
ಅಲ್ಲ, ಮಾರಾಟಕ್ಕ ಕಾಜಿ ನಿಂಬೆ ಒಂದ ನೋಡಾಕ ಹದಿನಾರು ತರದ ಗಿಡ ಸಿಗ್ತಾವು, ಮಾರಾಕ ಮಾತ್ರ ಕಾಜಿ ನಿಂಬೆ ಗಿಡ ಅಷ್ಟ.
ಮಾರಾಟಕ್ಕೆ ಮಾತ್ರ ಕಾಗಜಿ ನಿಂಬೆ ಒಂದೇ, ಕಾಗಜಿ ನಿಂಬೆ ಬಿಟ್ರೆ ಬೇರೆ. ಹಾ ಈಗ ಬಾಳಿ ಸಸಿ ಅದಾವ್ರಿ.
ಹ್ಮ್ ಹಾ, ಬಾಳೆ ಸಸಿ. ಯಾವ ಬಾಳೆ ರೀ ಅದು?
ಇದು ಜವಾರಿ ಬಾಳಿ, ನಾಟಿ ಬಾಳಿ ಅಂತೀವಿ.
ಹಾ ಹ್ಮ್
ಒಂದ ತೆಂಗಿನ ಗಿಡ ಅದಾವ.
ಈ ಒಂದು ಬಿಟ್ಟಿದ್ದೀನಿ.
ಆಮೇಲ
ಹಾ.
ಬರ್ರಿ ಹಂಗೆ ಸೂಜಿ ನಿಂಬೆ ಐತಿ.
ಹ್ಮ್
ಒಂದ್ ಹಣ್ಣು ಐದ್ನೂರು ರೂಪಾಯಿ ಮಾರ್ತೀವಿ ನಾವು.
ಹಾ, ಒಂದ್ ಹಣ್ಣ್ರಿ
ಒಂದ್ ಹಣ್ಣು ಐದ್ನೂರು ಒಂದ್ ಹಣ್ಣು ಐದ್ನೂರು ರೂಪಾಯಿ ಮಾರ್ತೀವಿ.
ಐದ್ನೂರು ರೂಪಾಯಿಗೆ ಒಂದು ಸೂಜಿ ನಿಂಬೆ.
ಹೌದು ನೋಡ್ರಿ,
ಹೌದ್ರಾ? ಎಷ್ಟ್ ಎಷ್ಟು ಇರುತ್ತೆ ಅದು ತೂಕ?
ಎರಡ್ ಕಿಲೋ ದೀಡ್ ಕಿಲೋ ಅಲ್ಲೆಲ್ಲ.
ಹ್ಮ್ ಏ ನಾನು ಉಪ್ಪಿನಕಾಯಿ ಹಾಕ್ತಾರೇನ್ರಿ ಅದನ್ನ?
ಏ ಅಲ್ರಿ, ಇದು ಎಲ್ಲ ಔಷಧ ಸಸಿ ರೀ.
ಔಷಧಕ್ಕ?
ಹಾ ಔಷಧ ಆ ಕಡೆ ಅದಾವ ಒಳಗ.
ಔಷಧಕ್ಕೆ ಬಳಸ್ತಾರ. ಅದಾವ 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 ನೋಡ್ರಿ.